Hello friends, welcome to Rishu's Kitchen. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈಗ ನಾನು ಸೋಯಾ ಚಂಕ್ಸ್ ಯೂಸ್ ಮಾಡಿಕೊಂಡು ನಾನು ಗ್ರೇವಿ ಮಾಡ್ತಾಯಿದ್ದೀನಿ. ಇದು ತುಂಬ ಹೆಲ್ತಿ ಫುಡ್. ಸೋಯಾ ಚಂಕ್ಸಲ್ಲಿ ತುಂಬ ಬೆನಿಫಿಟ್ ಆಗಿರೋ ಇಂಗ್ರೀಡಿಯೆಂಟ್ಸ್ ತುಂಬ ಇದೆ. ಹಾಗಾಗಿ ವೀಕ್ಲಿ ಒನ್ಸ್ ಆದರೂ ನೀವು ಸೋಯಾ ಚಂಕ್ಸನ್ನು ಏನಾದರೂ ಒಂದು ಗ್ರೇವಿ ಏನಾದರೂ ಐಟಮ್ ಮಾಡಿಕೊಂಡು ನೀವು ಯೂಸ್ ಮಾಡ್ತಾಯಿರಿ. ವೆಜಿಟೇರಿಯನ್ಸಿಗೆ ಇದು ತುಂಬ ಹೆಲ್ತಿ ಫುಡ್ ಆಗಿದೆ. ಈಗ ನಾನು 1 ಸ್ಪೂನ್ ಎಣ್ಣೆಗೆ ಶುಂಠಿ, ಬೆಳ್ಳುಳ್ಳಿ, ಒಂದು ಹಸಿಮೆಣಸಿನ್ಕಾಯಿ ಮತ್ತು ಉದ್ದಕ್ಕೆ ಹೆಚ್ಚಿರೋ ಈರುಳ್ಳಿ ಮತ್ತು 2 ಟೊಮೆಟೊನ ಚೆನ್ನಾಗಿ ಚಾಪ್ ಮಾಡಿಕೊಂಡು ಅದು ಸಾಫ್ಟ್ ಆಗೋ ತನಕ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ತಣ್ಣಗಾಗಲಿ ಅಂತೇಳಿ ನಾನು ಸೈಡಲ್ಲಿ ಇಟ್ಟಿದ್ದೀನಿ. ಒಂದು ಪಾತ್ರೆಯಲ್ಲಿ ಬಿಸಿನೀರು, ಕುದೀತಾ ಇರೋ ನೀರಿಗೆ ನಾವು ಸೋಯಾ ಚಂಕ್ಸ್ ಹಾಕಿ, ಉಪ್ಪು ಹಾಕಿ 10 ನಿಮಿಷ ಅದು ನೆನೆಯೋಕ್ಕೆ ಬಿಡಬೇಕು. ಅದು ಸಾಫ್ಟ್ ಆಗಿದ ತಕ್ಷಣ ಅದರಲ್ಲಿ ಏನು ಎಕ್ಸೆಸ್ ಆಫ್ ವಾಟರ್ ಇರುತ್ತಲ್ಲ, ಅದನ್ನು ನಾವು ರಿಮೂವ್ ಮಾಡ್ಕೊಳ್ಬೇಕು. ಈಗ ನಾನು ಒಂದು ಪ್ಯಾನಿಗೆ, ಈಗ ಗ್ರೇವಿ ಮಾಡ್ಕೊಳ್ಳೋಕೆ ನಾನು ಒಂದು ಪ್ಯಾನಿಗೆ 2 ಸ್ಪೂನ್ ಎಣ್ಣೆ, ಸಣ್ಣಕ್ಕೆ ಹೆಚ್ಚಿರೋಂಥ ಒಂದು ದೊಡ್ಡದು ಈರುಳ್ಳಿ ಮತ್ತು ಈಗ ಸಣ್ಣಕ್ಕೆ ಹೆಚ್ಚಿರೋಂಥ ಒಂದು ದೊಡ್ಡದು ಕ್ಯಾಪ್ಸಿಕಮ್ನ ನಾನು ಹಾಕ್ಕೊಂಡಿದ್ದೀನಿ. 2 ನಿಮಿಷ ಕ್ಯಾಪ್ಸಿಕಮ್ ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ನಾವು ಆಲ್ರೆಡಿ ಫ್ರೈ ಮಾಡಿ ಇಟ್ಟಿರೋಂಥ ಏನು ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ, ಫೈನ್ ಪೇಸ್ಟು, ಅದನ್ನು ಈ ಕ್ಯಾಪ್ಸಿಕಮ್ ಇದಕ್ಕೆ ಹಾಕೊಳ್ಳೋಣ. ಈಗ ಇದಕ್ಕೇನು ನೀರು ಹಾಕ್ಕೊಳ್ಬೇಡಿ, ಅದನ್ನು ಹಾಗೆ ಅದು ಫುಲ್ಲು ಡ್ರೈ ಆಗೋ ತನಕ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಈಗ 1 ಸ್ಪೂನು ಜೀರಿಗೆ ಪುಡಿ, 1 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನ್ ಚಿಲ್ಲಿ ಪೌಡರ್, ಸ್ವಲ್ಪ ಅರಿಶಿನ, 1 ಸ್ಪೂನು ಗರಂ, ಅರ್ಧ ಸ್ಪೂನು ಗರಂ ಮಸಾಲ ಹಾಕಿ ಚೆನ್ನಾಗಿ ಅದನ್ನು ಏನು ಫುಲ್ಲು ಡ್ರೈ ಆಗೋ ತನಕ ಸ್ಟಿರ್ ಮಾಡ್ತಾನೆ ಇರಬೇಕು. ಈಗ ನೋಡಿ, ಮಸಾಲ ಕನ್ಸಿಸ್ಟೆನ್ಸಿ ಹೆಂಗೆ ಬಂದಿದೆ ಅಂತೇಳಿ, ಅದು ಕಲರು ಚೇಂಜ್ ಆಗಿದೆ. ಈಗ ಫುಲ್ ಡ್ರೈ ಆದಮೇಲೆ ಅದೇನೋ ಡಾರ್ಕ್ ಕಲರ್ ಆಗುತ್ತೆ. ಈಗ ನೋಡಿ, ಇದು ಫುಲ್ಲು ಡ್ರೈ ಆಗಿದೆ, ಡಾರ್ಕ್ ಕಲರ್ ಬಂದಿದೆಯಲ್ಲ. ಈಗ ಇದಕ್ಕೆ ಒಂದು ಲೋಟ ಅಷ್ಟು ನಾವು ನೀರು ಹಾಕ್ಕೊಂಡು, ಅದು ಥಿಕ್ನೆಸ್ ನಿಮಗೆ ಗೊತ್ತಾಗುತ್ತಲ್ಲ ಫ್ರೆಂಡ್ಸ್, ನೀವು ಎಷ್ಟು ಸೋಯಾ ಚಂಕ್ಸ್ ಯೂಸ್ ಮಾಡ್ತಾ ಇದ್ದೀರೋ ಅದ್ರ ಮೇಲೆ. ನಾನು 1 ಪ್ಯಾಕೆಟು ಸೋಯಾ ಚಂಕ್ಸ್ ನಾನು ಯೂಸ್ ಮಾಡ್ತಿರೋದು. ಈಗ ನಾವು ಸೋಯಾ ಚಂಕ್ಸನ್ನು ಹಾಕಿ ಇದು ಚೆನ್ನಾಗಿ ಕುದಿ ಬರೋಕ್ಕೆ ಬಿಡಬೇಕು. ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ ರುಚಿಗೆ ತಕ್ಕಷ್ಟು. ಚೆನ್ನಾಗಿ ಇದು ಕುದಿ ಬರ್ತಾ ಇದೆ. ಈಗ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಈಗ ನೋಡಿ, ಅದು ಫುಲ್ಲು ತಿಕ್ಕಾಗಿದೆ. ಚಪಾತಿ, ಅನ್ನ ಜೊತೆ ಎಲ್ಲ ಇದು ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಈ ಥರ ಒಂದ್ಸತಿ ಟ್ರೈ ಮಾಡಿ, ಹೇಗೆ ಬರುತ್ತೆ ಅಂತೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Support my channel, friends. Thank you.